ಈ ಊರಾಗ ಆ ಗಬ್ಬ.
ಆ ಗಬ್ಬ ಯಾರು?
ಆ ಗಬ್ಬ, ಹ್ಞೂ, ಆಗಿನ ಗಬ್ಬ. ಈಗ ಮೂರಾಗ ಐತತ್ತ, ಆರಾಗ ಆಗ ನಾ ಅಲ್ಲಿ ಹೊಸರು ಬಾಯಿ ಸ್ಕ್ಯಾನಿಂಗ್ ಕಾಯ ಬರ್ರು ಕೊಟ್ಟಾಳ.
ಹೌದಾ?
ಹ್ಞೂ.
ಡೆಲಿವರಿ ಎಲ್ಲಿ ಮಾಡ್ತಾರಂತ?
ಮೊದಲ ಕೂಸ್ ತಿರ್ಗಿಲ್ಲ ತಮ್ಮ, 3 ದಿವ್ಸ ಮೊಸರು ನೀರು ಕುಡಿ ಅಂತ ಹೇಳಾಳಕಿ. ಆಮೇಲೆ ಒಂಬತ್ತನೇ ದಿವ್ಸ ಕಾಲು ಕೊಡ್ಜಾಗಿ ಡೆಲಿವರಿ ಮಾಡಿಸ್ಕೊ. ಆಕೆ ನೀಗ್ಲಿಲ್ಲ ಅಂದ್ರೆ ನೀ ಕಾಲಿದ್ರ ಬಾವಿ ಕೂಸ್ ಜಗ್ಗಕ್ಕ.
ಎದಕ್ಕ?
ಅವ್ವ, ಎಲ್ಲಿ ಓದಾಕತ್ತೆ ನೋಡಿ ಓದಿ ನಿನ್ನ ಹೆಣ ಎತ್ಲಿ ಮುಂದೆ ಮಕ್ಳು ಮರಿ ಆಗಲ್ದಂಗೆ ಮಂದಿ ನನಗ.
ಹೊಟ್ಟೆಗೆಲ್ಲ ಕೂಸ್ತ ಎದಿಗ್ ಬಂದಿತ್ ಮಾತು ಹೋದ್ನೆ ಅಂದ್ರ.
ಅದು.
ಏ ಬರ ಪುರ್ಸತ್ಗಿಲ್ದ ಅಲ್ಲಿ ಅವ್ನು ತಂದು ಯವ್ವ.
ಓ ಹೆಣ್ಮಗು, ಹೆಣ್ಮಗು. ಇಷ್ಟೊತ್ತನ ಇಲ್ಲೇ ಇದ್ದಳಲ್ಲ, ಒಬ್ರು ಬಾಯ್ ಮಾಡಿಲ್ಲ. ಓ, ಯಾವ ರೀತಿ ಪುರ ತುಂದರಿ ಅಂದು ತಿರಿರಾಮನಿಗಾದ ತಾದ ತೀತಿ ಇರ್ಬೋದೇ, ಇಲ್ಲ ತಿರಿಕಿತ್ ನನಗಾದ ತಾದ ಲಾದೇ ಇರ್ಬೋದೇ?
ಇಲ್ಲ, ಈಕಿ ಈಕಿ ಆಕೆ ಈಕಿ ಆಕೆ ಈಕಿ.
ಏ, ಆಕೆ ಅಲ್ಲಕ್ಕಿ, ಅವ್ರ ತಂಗಿರ್ಬೇಕಿಕ್ಕಿ. ಅಲ್ಲಕ್ಕಿ, ಅವ್ರ ದೊಡ್ಡವನ ಮಗಳು ಇರ್ಬೇಕಿಕ್ಕಿ. ಯಾವಾಕ್ಯಾರ ಯಾಕಿರ್ಲಿ ಬಿಡು.
ಹಲೋ ಮೇಡಮ್, ನಮಸ್ಕಾರ ನಮಸ್ಕಾರ.
ಏನ?
ಅದ ರೀ ಪದ್ಧತಿ ಪ್ರಕಾರ ನಮಸ್ಕಾರ.
ಏ, ಏನಂತ ಓ ನೀನು?
ಅಲ, ಅಲ, ಅಲ.
ಏ.
ಬರೋ ಪುರ್ಸತ್ಗಿಲ್ದ ಕಾಲ್ ಮರ್ಲಿ ಹೊಡೆದ ಮುಂದಿನ ತೆಗದನ.
ಮತ್ತೇನೋ ಅದು ಪರ್ಕಾರ ಲಂಗ ಅಂತ ಅನ್ಕೋತ.
ಆ ಆ ಪ್ರಕಾರ ಅಲ್ಲ ಯವ್ವ.
ಆ?
ಇದು ಸಂಸ್ಕೃತಿ ಪದ್ಧತಿ ಪ್ರಕಾರ ನಮಸ್ಕಾರ.
ಏ, ನಿನ್ನ ಬಾಯ ಮಣ್ಣು ಹಾಕ್ಲಿ.
ಅಲ.
ಸಂಸ್ಕೃತಿ ಪದ್ಧತಿ ಪ್ರಕಾರ.
ಅದ ಪ್ರಕಾರ ನಮಸ್ಕಾರ.
ಏ ಯಪ್ಪ, ನಿನ್ನ ನಮಸ್ಕಾರ ನಮಸ್ಕಾರ ಹೇಳು.
ಅದ ಇವು ಇದ ಊರನ?
ನಾನಿದ ಊರಕಿ.
ಮತ್ತ ನಿಮ್ಮ ಹೆಸರು?
ನನ್ನ ಹೆಸರ?
ಅಲ, ಕೆಳಗಿಳಿಸ ಬ್ಯಾದವ. ಹೆಣ್ಣೊಂದು ಎತ್ತಿದಾಗ ಅದನ್ನ ನೋಡಿ ತಡ್ಕೊಳ್ಳೋ ಶಕ್ತಿ ನಮ್ಮ ಗಂಡಸರಿಗೆ ಆ ದೇವ್ರಿಗೆ ಗೊತ್ತಿಲ್ಲ.
ಯಾಕ?
ದೊಡ್ಡ ದೊಡ್ಡ ಅನಾಹುತ ಆಗಿ ಬರ್ತಾವ ಮಾತಾವು.
ಏನಾಗ್ಯಾವು?
ಏ, ದೊಡ್ಡ ದೊಡ್ಡ ಅನಾಹುತ ಆಗ್ಯಾವು ಬ್ಯಾದ.
ನಿನ್ನ ಹತ್ರ ಹಂಗ ಹೇಳು.
ನನ್ನ ಹೆಸರ ಗೌರಿ.
ಅವ ಎತ್ತ ತಂದೈತೆ ನಿನ್ನ ಹೆಸರು ಗೂದಿ.
ಗೂದಲ್ಲೋ, ಗೌರಿ.
ಅದ ಗೋಧಿ.
ಏಯ್, ಏನಾಯ್ತೋ ನಿನ್ನ ಬಾಯರ ಬಾಯ್ ಬಚ್ಚಲ?
ನಂದು ನಿನ್ನ ಬಾಯಾಗೆದ್ರ ಗೊತ್ತಾಕಿತ್ತು.
ಏ, ಏನು?
ನಾಲ್ಗೆ ಯಾವಿ.
ಆ.
ಅದು ಸ್ವಲ್ಪ ಅಂತಂತೈತೆ ಅದು.
ಏನೈತಿ?
ಅಂತಂತೈತೆ ಅದು.
ಅಂಟಂಟೈತಿ.
ಅದ ಅಂತಂತೈತೆ ಅದು.
ಆ.
ಅದು ನಾನು ತನ್ನ ತೂತಿದ್ದಾಗ.
ತೂತಿದ್ದಾಗ?
ತೂತಲ್ಲ, ಉಳುಳಾಯಿ ತೂತು.
ಓ, ಕೂಸು ಕೂಸು.
ಹ್ಞೂ, ಅದ ತೂತು ತೂತು.
ಅದು ತೂತಿದ್ದಾಗ ನಾವು ಹುತ್ತಿದ್ದ ಸಂತೋಷಕ್ಕೆ ನಮ್ಮ ಮಾವ ಒಂದು ಬಾದ್ ಎಮ್ಮೆ ಕೊತ್ತಿದ್ದವ. ಮನ್ಯಾಗ ಹೈನಕ್ಕಿರ್ಲತ್ತ ಒಂದು ದಿವ್ಸಕ್ಕೆ ನಾಲ್ಕು ಚೀರ ಹಾಲು ಹಿಂದತ್ತಿತ್ತ ಅದು.
ಆದ್ರೂ ಬದ್ಧ ಇತ್ತದು.
ಗೊಡ್ಡ ಇತ್ತು, ಆದ್ರೂ ಒಂದ್ ದಿವ್ಸಕ್ಕೆ 4 ಲೀಟರ್ ಹಾಲು ಹಿಂಡ್ತಿತ್ತು.
ಹ್ಞೂ, ಹಿಂದತ್ತಾವ. ಮ್ಯಾಗ ನೀರು ಗೊಜ್ಜಿ ಬದ್ಯಾಗ ಚಪ್ಪರ್ಸಿ ಹಿಂದರ್ ಬಲಿಂಬೇಕು ಅವನು.
ಅಬ್ಬಬ್ಬ.
ಆದ್ರೆ ಒಂದ ತೆತ್ತ ತುಮಾರ್ ಇತ್ತದು.
ಏನ?
ಅದು ಯಾವ್ದಾರ ಜಾನಪದ ರಿಕಾದ್ ಹತ್ತಂದ್ರ ಒತ್ತ ಒತ್ತ ಡ್ಯಾನ್ಸ ಮಾತಿತ್ ನೋಡ್. ಅದು ಯಾವ್ದದು ಹೊಸ್ದಾಗಿ ಬಂದತ್ತಲ್ಲ, ಅದು ಯಾವ್ದದು?
ಯಾವ್ದ?
ಯಾವ್ದ ಐತ ನೋಡ್, ಯಾವ್ದದು?
ಯಾವ್ದದು?
ಯಾವ್ದು?
ಯಾವ್ದದು?
ಏ, ಯಾವ್ದು?
ಚಂದುಳು ಚಲ್ವಿ ನನ್ನುಡುಗಿ ಹೊಕ್ಕಳ ಹೈಸ್ಕೂಲ ಸಾಲಿಗಿ, ಬಂದ ನಿಲ್ಲವ ದಾರಿಗೆ ಐಕದೊಂದ ಚಂದನ ಸ್ಮೈಲಿಗಿ, ರಿಬ್ಬನ ಕಟ್ಟಕೊಂಡ ಕಾರುಣಿ ಎತ್ತಿ ನಂಗ ಬರತಾಳು, ನನ್ನ ನೋಡಿ ನಗತಾಳು. ಚಿಕ್ಕಲ್ಗುಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಚಿಕ್ಕಲ್ಗುಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾಗಳಲ್ಲ ಬಲ ದೂರ, ನಾ ಬಾಳ ಹಚ್ಕೊಂಡಾಕಿ ಪಾಗಳಲ್ಲ ಬಲ ದೂರ.
ಸೇಮ್ ನಿನ್ನಂಗ ಡ್ಯಾನ್ಸ್ ಮಾಡ್ತಿತ್ತದು.
ಏಯ್, ಅಂದ್ರ ನಾನು ಎಮ್ಮೆ ಮಾಡೇನ?
ಇಲ್ಲ, ನಿನ್ನ ನೋಡಿ ಅದು ತಲ್ತಿತ್ತು, ಅದನ್ನ ನೋಡಿ ನೀ ತಲ್ತಿವೋ, ಸೇಮ್ ನಿನ್ನಂಗ ಡ್ಯಾನ್ಸ್ ಮಾಡ್ತಿತ್ತವ. ಒಂದು ದಿನ ಆಗ ತೊತ್ತಲ್ದಾಗಿದ್ದ ಇಳಿದು ಬಂದು ನಾಲ್ಕ ನಾಲ್ಕು ರೊಟ್ಟಿ ತಿಂದು ಗಿಲ್ದದ್ನ ಎಳಗ್ ಮಕ್ಕೊಂದಿದ್ನೇವ. ಏನ್ ಮಾತದ್, ಯಾವ ಆಜಾದಿ ಬಿತ್ತಾನ ಎಮ್ಮೆ ಓದ್ಕೋತ ಬಂದದ್ದ ಬಾಯಾಗ ತಾಲಿತ್ತ ಕಾತಿ ಪೀತಿ ಕಾತಿ ಪೀತಿ ಅಂದ ನಂದು ಒಳಗೆ ತಿಕ್ಕೊಂದದ್ದು ಇನ್ನ
ಹೊರಗೆ ಬಂದಿಲ್ಲ ಅದು.
ನೀ ಅಟ ಚಂದ ತಕೊಂಡ್ ಮಕ್ಕೊಂಡಿದ್ದೇನ?
ಹ್ಞೂ, ತಕ್ಕೊಂಡ್ ಮಕ್ಕೊಂದದಕ್ಕ ಬಾಯಾಗ ನಂದಿತ್ತ ಎಮ್ಮೆ ಹೊತ್ತು ಒಯ್ಬತ್ತ ಅದು ಅಂದ ತಿಕ್ಕೋತೇವ.
ಹ್ಮ್,
ನಾಲ್ಕು JCB ಹಚ್ಚಿ ಜಗ್ಗಿದ್ರು ಅದೇನು ಹೊರಗನ
ಬರ್ಲಿಲ್ಲ ಅದು.
ಹೋಗ್ಲಿ ಬಿಡ. ನಮ್ಮೂರಿಗೆ ಎದಕ್ ಬಂದಿ?
ನಿನ್ನ ಹೆಸರೇನು? ಆ, ನಾನು ನಿನ್ನಂಗ ಗುದ್ದಿ ಗೊಂದಳ ಇತ್ಕೊಂಡಿಲ್ಲವ.
ನಿನ್ನ ಹೆಸ್ರೇನ? ಮತ್ತ
ನನ್ನ ಎತ್ತರ ಭಾರಿ ಐತಿ.
ಏನ?
ನನ್ನ ಎತ್ತರ ಹರಿಬಾ.
ಯವ್ವ, ಮೌಲಾದಿ ಆಗೈತೆ ಒದಿ ಬದ ಹೊಲಿಗೆ ಅರ್ದು ಅಂದ್ರೆ ಹೊಲಿ.
ಮತ್ತೇನೋ ಹರಿ ಬಾ ಕೀಳು ಬಾಬಾ ಅಂತ ಅನ್ಕೋತ.
ಯವ್ವ, ಗಂಟ ಬಿತ್ತ ಯವ್ವ ಎಲ್ಲ ತಗೋ ನನಗ ಅಲ್ಲೇ ಐತಿ ನಾವು ಕೆಂಪಗ ನಾಷ್ಟ ಹಾಕತ್ತೊಯ್ ಅದನ್ನ ಅಲ್ಲಿ ಉಪ್ಪಿಟ್ಟು ತಂದ್ರೆ ಮಾಲಕರು ಕಲಿಸ್ಬೇಕು.
ಮೊದಲ ನೀ ಯಾರು?
ಯಾರು?
ಊರ್ ಮೀನ್ರಿ.
ಆಗ ಅಲ್ಲಪ್ಪ, ಅದು ನನ್ನ ಎತ್ತರನ ಹಂಗೈತೆ ಅದು.
ಏನ?
ಅದು ಚಂದಂಗ
ನಮ್ಮ ಪಪ್ಪ ಮಮ್ಮಿ ನನಗ ಹರಿ ಬಾಬು ಅಂತ ಹೆಸರಿಟ್ಟಿದ್ರು.
ಹಾ
ಏನ್ ನಮ್ಮ ಅಂತಮ್ಮರ ಕೈಯಾಗ ಸಿಕ್ತ ಮುಂದಿನ ಬಾಬು ಹೊಯ್ಕೋತ ಹೋತು, ಹಿಂದಿಂದ ಹರಿಬ ಉಳ್ದು ಬತ್ತ.
ಹಾ,
ಎಲ್ಲಾರು ಬತ್ತಾರ, ಹರಿ ಬಾತಾರ, ಯಾರ್ದು ಹರಿಬೇಕದ ತಿಳಿವಲ್ದ.
ಚಲೋ ಐತಪ್ಪ ನಿನ್ನ ಹೆಸರು.
ಈ ಊರಿಗೆ ಯಾಕೆ ಬಂದಿ?
ಹೌದು, ಇಲ್ಲಿಗೆ ಯಾಕೆ ಬಂದಿ?
ಈ ಊರಾಗ ಆಗಬ್ಬ
ಆ ಗಬ್ಬ ಯಾರು?
ಆ ಗಬ್ಬ, ಹ್ಞೂ ಆಗಿನ ಗಬ್ಬ. ಈಗ ಮೂರಾಗ ಐತತ್ತ, ಆರಾಗ ಆಗ ನಾ ಅಲ್ಲಿ ಹೊಸರು ಬಾಯಿ ಸ್ಕ್ಯಾನಿಂಗ್ ಕಾಯ ಬರ್ರು ಕೊಟ್ಟಾಳ.
ಹೌದಾ?
ಹ್ಞೂ, ಮೊದಲ ಕೂಸ್ ತಿರ್ಗಿಲ್ಲ ತಮ್ಮ 3 ದಿವ್ಸ ಮೊಸರು ನೀರು ಕುಡಿ ಅಂತ ಹೇಳಾಕಿ.
ಡೆಲಿವರಿ ಎಲ್ಲಿ ಮಾಡ್ತಾರಂತ?
ಆಮೇಲೆ 9ನೇ ದಿವ್ಸ ಕಾಲು ಕೊಡ್ಜಾಗಿ ಡೆಲಿವರಿ ಮಾಡಿಸ್ಕೊ. ಆಕೆ ನೀಗ್ಲಿಲ್ಲ ಅಂದ್ರೆ ನೀ ಕಾಲಿದ್ರ ಬಾವಿ ಕೂಸ್ ತೆಗ್ಗಕ.
ಎದಕ್ಕ?
ಅವ್ವ ಎಲ್ಲಿ ಓದಾಕತ್ತೆ ನೋಡಿ ಓದಿ ನಿನ್ನ ಹೆಣ ಎತ್ಲಿ ಮುಂದೆ ಮಕ್ಳು ಮರಿ ಆಗಲ್ದಂಗೆ ಮದಿ ನನಗ.
ಹೊಟ್ಟೆಗೆಲ್ಲ ಕೂಸ್ತ ಎದಿಗ್ ಬಂದಿತ್ ಮಾತು ಹೋದ್ನೆ ಅಂದ್ರ.
ಅದು ಏನ್ ಗಬ್ಬ ಅಂದ್ರ ಆ ಗಬ್ಬ ತೀಮಂತ 5 ವರ್ಷಕ್ಕೊಮ್ಮೆ
ಗುಮ್ತೀನಿ ಗುಮ್ತೀನಿ ಅಂತಾರಲ್ಲ,
ಹಾ, ನಮ್ಮೂರ್ ಗೌಡ್ರು.
ಅವರ ಒಬ್ರನ ಗುಮ್ಮವ್ರು.
ಅವ್ರೊಬ್ರ ನಮ್ಗೆಲ್ಲ ಗುಮ್ಮೋರು.
ನಾವಳೆ ಬಾ ನಾವ ಹಲಕಟ್ರ ಅಂದೆ.
ಮತ್ತ ಗೌದ್ರ ರಬ್ಬರ ಗುಮ್ಮಿದ್ರ ನಾವೇನ್ ದಂಡ ಹಿಡಿದು ನಿಂತು ಒಯ್ಕೊಳ್ಳ.
ಅಲ್ಲ, ನಮ್ಮೂರೆಲ್ಲ ಊಟ ಉಪಚಾರ ಅವ್ರ ಒಳ್ಳೇದು ಕೆಟ್ಟದೆಲ್ಲ ನೋಡೋದು ಅವ್ರೊಬ್ರ.
ಓ ಹಿಂಗನ?
ಹಾ,
ಮತ್ತ ಅವ್ರ
ಯಾರತ್ತ ತಿಳಿದಿ?
ಯಾರು?
ತಾತ ತಾತ ನಮ್ಮ ಮಾವ, ನಾ ತಾತ ತಾತ ಅಲ್ಲಿಯ.
ಹಾ, ನೀನ ಅಲಿಯ ಮನಿ ತೊಳಕ್ ಬಂದೇನ?
ಅವ್ರ ಅಲ್ಲಿಯ. ಬ್ಯಾರೆದಕ್ಕ ಬಂದನ.
ಎದಕ್ ಬಂದಿ? ಅಲ್ಲ, ಅವ್ರು ನೋಡ್ರಿ ಊರ ದೊಡ್ಡ ಹುಲಿ ಇದ್ದಂಗ ಅದಾರ, ನೀ ನೋಡ್ರಿ ಸಂಧ್ಯಾಗ ಓಡಾಡೋ ಬೆಕ್ಕಿದ್ದಂಗ ಅದಿಯಲ್ಲ, ಇಲ್ಲಿ ಇದ್ದಂಗ.
ಈಗೇನ್ ನಿನಗೆ ತೌತೆ ಐತ್ಯಾ?
ಸಂಶಯ ಬಾಳ ಐತ್ ನನಗ.
ಫೋಟೋ ಐತಗಪ್ಪ, ತನ್ನ ತೂತಿದ್ದಾಗಿನ ಫೋಟೋ ಐತಿ.
ತೂತಿದ್ದಾಗೇನ್ ಫೋಟೋ ಐತೆ ತೋಚ್.
ದೆದಿ ತೆಗಸೋತ್ನ್ಯಾಗ ತೆಗದದ್ ನೋದಿಲ್ಲ, ಹೆಂಗೈತ್ ನೋಡ್ಲ.
ಈ ಕಡೆ ಅದಾರಲ್ಲ ಅವ್ರ್ಯಾರು?
ಆಕಿ ನಮ್ಮ ಮಮ್ಮಿ ಆಕಿ.
ಮತ್ ಈ ಕಡೆ ಅದಾರಲ್ಲ ಅವ್ರ್ಯಾರು?
ಅವ ನಮ್ಮ ಪಪ್ಪ ಅವ.
ಅಯ್ಯಯ್ಯೋ, ಏನಿದು ನಡ್ಬರ್ಕ?
ಅಲ್ಲಿ ನಾತನದು ತೂತ ಐತಲ್ಲ, ತೂತ್ ನಾನವ.
ಆ ಕರಿ ಹೆಂಗ ನೀನ? ಯಪ್ಪ, ಚಡ್ಡಿನ ಹಾಕಿಲ್ಲ.
ಎತ್ತೆಲ್ಲ ಬಿತ್ತ ಚದ್ದಿ ಮ್ಯಾಲ ಯಾಕ ನಿನ್ನ ತನ್ನ ಪುಗಸತಿ ಕಾನೂನು ಎಲ್ಲ ನೋದೇ ಬದಾಕಿ ನೀನು. ಮತ್ತ ಹಿಂಗಾಗೆ ಕಣ್ಣು ಕಳ್ಕೊಂಡು ಹೊಕ್ಕಿರಿ ನೀವು. ಅವಾಗ ತನ್ನವಿದ್ನ ಒತ್ತ ಹಾಕೋತಿದ್ದಿಲ್ಲ, ಈಗ ಬೇಕಾರ ದೊಡ್ಡವಾಗಿ ನೋದ್ ಬೇಕಾರ ಯಾವ್ದಾದ್ರ ಬಿದು. ಮತ್ತ ತೌತೆ ಪತ್ತಾಕಿ ನೀನ ಇಲ್ಲ, ಮತ್ತ ನಿನ್ನ ಮುಂದೆ ತೋರ್ತಲಾರ್ದ ಬಾಯಾಗ ಹಲ್ಲು ಬಿದ್ದ ಮುದುಕಿಗೆ ತೊತ್ತಾಕ ಬತ್ತಾತ.
ಅಂದ್ರೆ ಏನು ನೀ ಸಂಶಯ ಪಟ್ಟರೆಲ್ಲ ಬಿಚ್ಚಿ ಬಿಚ್ಚಿ ತೋರ್ಸ್ಕೊತಕೇನ?
ನಾವ್ ಹಂಗಾರ ನಾವೇನ್ರಿ ಗಂಡಸ್ರು?
ಆ?
ಹ್ಞೂ, ಮತ್ತ ಬಾಯನ್ ಮುದುಕಿ ಏನ ಹಲ್ಲು ಇಲ್ಲದಕ್ಕೆ ಏನಾರ ತೋರ್ಸಿದ್ರ
ಅಮ್ಮಮ್ಮ ಅದಿದ್ದ ತಾತ ವಾಕತ್ತದ, ಅದಕ್ಕ ನಿನಗ ತೋರ್ತಿದ್ದೆ.
ಅಲ್ಲಪ್ಪ, ನಾನು ಸತ್ತ ಹೋಗ್ತೇನೆ.
ಇಲ್ಲಪ್ಪ.
ಮತ್ತ ಗೌದ್ರ ತಂಗಿದಳಲ್ಲ ತಿಲಿಪಿ.
ಶಿಲ್ಪಮ್ಮರು.
ಅವ್ರು ನಿಮ್ಮ ಅವ್ವರ?
ಅವರು ನಮ್ಮ ಅವರ.
ನಾವಳ ಬಾ ನೆವ ಹಲ್ಕತ್ರ ಅಂತೆ.
ಯಾರು?
ಯವ್ವ, ನಾನ್ ನಾ ಬೇಕು ಅಂದ ನವ ನಿನ್ಯಾಕ ನಾ ಬೇಕು ಹೋಗ್ಲಿ?
ಕ್ಯಾ ಹುವಾ? ಕ್ಯಾ ನೈ ಹುವಾ ಓ ಮಮ್ಮಿ
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಏನ್ ಡಿಡಿಕಾನು ಏನು ಏನು ನನ್ನ ಬಾಳೆ ಡಿಡಿಕಾಯಿ ಹೋಗೈತು ಇವತ್ತು. ಅಲ್ಲ, ಆಕಿ ನೋದಿದ್ರ ನಾನು ಕೊತ್ತ ಮದ್ವೆ ಮಾತಂದ್ರ, ನೀ ನೋದಿದ್ರ ಅವ ನಮ್ಮ ಅವ್ವಾರ ಅವ್ರತಿ ನೀ
ಇತ್ತು ದೊಡ್ಡ ಮಗಳನ್ನ ಆಕೆ ಯಾವಾಗ ಹದದಳ ಯವ್ವ?
ಏ, ನಿನ್ ಬಾಯಿ ಹಿಟ್ಟಾಕ್ಲಿ.
ಹದಿಬೇಕಾದ್ರ ಆಕಿ ಪರ್ಕಾರ ಇದು ಪ್ರಕೃತಿ.
ಪ್ರಕೃತಿರ ಹೆಂಗ ತದ್ದಿತ್ತು ಗಟ್ಟವ ಆಕಿ ಪ್ರಕೃತಿ ಭಾಳ ಗಟ್ಟಿ ಆಕಿದು.
ಏ, ನಮ್ಮ ಅವರಂದ್ರ ನನ್ನ ಹಡ್ದವಲ್ಲ.
ಮತ್ತ ಆನ್ಲೈನ್ ಬುಕ್ ಮಾಡಿ ಪಡ್ದಾಳನ?
ಬ್ಲೂಟೂತ್ ಎಲ್ಲ ಕನೆಕ್ಟ್ ಆಗ್ಯಾಳ.
ಓ, ಹಂಗೂ ಹಾಕರನ?
ಏ, ಎಲ್ಲಿಂದ ಹಚ್ಚೋ ನಿನ್ನ ಅವನ?
ಮತ್ತ?
ಅವ್ವ ಅಂದ್ರ ನಮ್ ಗೌಡನ್ ತಂಗಿಯಲ್ಲ, ಹಂಗ ನಾವೆಲ್ಲ ಅವ್ವ ಅಂತ ಪ್ರೀತಿಯಿಂದ ಕರಿತೀವಿ.
ಹೆಂಗನ?
ಹಾ.
ನೀ ಅವರನ್ನು ನಾ ಬಂದಿನ್ ಲವರ್ ಅಂತ ನೀನು.
ಏನ?
ಮತ್ತ ಆಕಿನ ಕೊತ್ತ ಮದ್ವಿ ಮಾತಾರ ಅಂದ್ಮೇಲೆ ನಾ ಏನ್ ಬೇಕಾದ ಅನ್ನವ ನಾ ಇನ್ನ.
ಯವ್ವ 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 ಯವ್ವ, ಅದ ನೋಡ್ರಿ ಅಪ್ಪಟ ಬಂಗಾರ ಇದ್ದಂಗ ಐತಿ. ಹೋಗಿ ಈ ಕಾಯಿ ಬಂಗಾರ ಕೊಡ್ತಾರ ಏನ ಅದನ್ನ?
ಯಾರು ನಾನು ಕಾಗಿ ಬಂಗಾರ?
ನೀನ?
ಬೇಕಾರ ಹಾಕಿ ಬೇಕಾರ ಒಂದು ದಿವ್ಸ ತಿಕ್ಕ್ಯಾರ ನೋಡ್ಲಿಕ್ಕಿ. ಕಾಗಿ ಬಂಗಾರ ಐತಿ, ಒರಿಜಿನಲ್ ಐತಿ, ಆಕಿ ಗೊತ್ತಾಕತಿ. ಆಕಿಗಿಂತ ನಿನ್ನೂ ಕರ್ರ ಕಂಡೀಷನ್ ಭಾಳ ಅದು ನಿಂದ ಆಗೈತನ.
ಏನ?
ಅದನ್ನ ನಾಲ್ಕು ಮಂದ್ಯಾಗ ಕರ್ದು ಕಟ್ಟಿ ಊದು ಬಾರಿಸಿ ನಿಂತು ಮಾರಿ ಮಾರಿ ಹೋಗಿತ್ತಾರಲ್ಲ, ಅದು ಆಗೈತನ.
ಏ, ಏನು ಅದ?
ಯಾವ ಅದ ಭಾಳ ಮಂದ್ಯಾಗ ಮಾಡ್ಕೋತಾರ, ಯಾರು ಇಲ್ದಾಗ ಹಾಲು ಕುಡ್ದು ಲೈಟ್ ಹರಿಸಿ ಕಾಟ ಸಪ್ಳ ಮಾಡ್ತಾರಲ್ಲ.
ನೀ ಎಟ್ಟು ಕಡೆ ಸಪ್ಳ ಮಾಡಿ ಅಪ್ಪ.
ನಾ ಎಲ್ಲಿ ಮಾಡ್ಲೇವ, ನನ್ನ ಕರ್ಮಕ್ಕೆ ಬರೀ ಮಂದಿ ಸಪ್ಪಳ ಕೇಳೋದು ರೋಗ ಜೀವನ ಹೊಂಟು ನಾವು. ಇಲ್ಲವ ಯವ್ವ, ಅಂತ ಪುಣ್ಯ ತೆಗೆದು ಇನ್ನೂ ನಡೆದೇ ಇಲ್ಲ. ಸಂಬಾತ್ ಹುಡುಗ ನಮ್ಗೆ ಯಾಕೆ ಬೇಕ್ರಿ? ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರಿ ದೇವ್ರು. ಫಸ್ಟ್ ನೈಟ್ ಗಿಸ್ಟ್ ನೈಟ್ ಎಲ್ಲ ಯಾಕೆ? ಇಲ್ಲವ, ಆಗಿಲ್ಲ.
ಏನು ಹಿಂಗಂದ್ರ?
ಅದ ಪಿ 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 ಡುಮ್ ಡುಮ್ ಡುಮ್.
ಆ ಮದ್ವಿ ಮದ್ವಿ.
ಅದ ಆಗೇತನ?
ಇಲ್ಲಪ್ಪ, ನಂದಿನ ಮದ್ವೆ ಆಗಿಲ್ಲ.
ಹೌದಾ, ಬಾಳ ಚಲೋ ಆತ ಮಾತ. ಅದದಿರನು?
ಆ.
ಬದಿಬೇದ ಯವ್ವ, ಒಂದ್ ನರ ಹೋಗೈತ್ ನಂದು.
ಮದ್ವೆ ಆಗ್ಲಾರ್ದ ಮಕ್ಳು ಹೊಡಿತಾರೇನ?
ನಮ್ಮ ಊರಾಗ ಮಾನಿ ಪುತಕ್ ಪುತಕ್ ನಾಲ್ಕು ಮಂದಿ ಹದದ್ ಬಿದ್ದಿದ್ರವ.
ಹಾ.
ನಾನ ಶಾಲ್ ಓದಿಸ್ ಮತ್ತೆ ಸನ್ಮಾನ ಮಾಡಿನವ ಅವ್ರಿಗೆ.
ಮತ್ ನೀ ಎಟ್ ಹಡ್ದಿಯಪ್ಪ?
ಏಳೆಂಟು ಆಗ್ಯಾವ. ಇಲ್ಲೇ ಗಲಗಲಿ ಕ್ರಾಸ್ನಾಗ ಎಗ್ರೆಸ್ ಅಂಗಡಿ ಇಟ್ಕೊಟ್ಟಿನಿ. ಯಾವ ಎಲ್ಲಿ ನಂದು ಇನ್ನೂ ರಿಬ್ಬನ್ನು ಕತ್ತಿಲ್ಲ, ಇನ್ನೂ ಉದ್ಘಾಟನೆನೂ ಇಲ್ಲ, ಎಲ್ಲಿದ್ದ ಹದಿಲಿ? ಈಗ ಹದಿಬೇಕತ್ತ ತಿಲಿಪಿ ಮದುವೆ ಆಗಾಕ ಬಂದಿದ್ದೆ.
ಹಾ.
ಯಾಕೋ ನಿನ್ನ ನೋದಿ ನೀ ಬದುಕಂಗ ಅಗದಿ ಚಂದ ಬಾಳದಿ, ನಿನ್ನ ಮದುವೆ ಆಗ್ಬೇಕತ್ತ ನಿರ್ಧಾರ ಮಾಡಿನಿ.
ನನ್ನ ನೀನು
ಹ್ಞೂ, ಅಪ್ಲಿಕೇಶನ್ ಹಾಕಕ್ ಬಂದೊಂದು ಜೆರಾಕ್ಸ್ ನಿನಗೊಂದು ಹಾಕ್ತಾನ, ಅದರ ತುದ್ದಾಗ್ಲಿ ಇದರ ತುದ್ದಾಗ್ಲಿ.
ಹೌದಾ?
ಇರ್ಲಿಕ್ಕೆ ನಟ್ ನೋಡು ಪ್ಯಾಂಟ್ ಹರ್ಕೊಂಡು ಒಯ್ಕೊತ ಮತ್ತೆ ವಾದ್ನೆ.
ಬಾ, ಏನಾಯ್ತು ನೋಡೇ ಬಿಡಂಬ.
ಹೌದಾ? ನೀ ಡ್ಯಾನ್ಸ್ ಬಾ ಚಂದ ಮಾಡ್ತಿದ್ದಲ್ಲವೇ?
ಬಾ ತೋರ್ಸ್.
ಮಲಗ 43 56 ಪಟ್ಟಿ ಇಡಿ.
ಏಲೋ ಗಿಚ್ಚ ಕುಣಿಯ ತಾಳ ಎಪ್ಪ ತಕ್ಕ ತೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್. ಮಾವ ಅಂದ ಮಾಡಬೇಡ ನೀ ಹೊಟ್ಟ ಬಾಯಿ, ಕುಣಿ ಬಾ ನನ್ನ ಜೋಡಿ ತಕ್ಕ ತೈ. ಏನ ಗಿಚ್ಚ ಕುಣಿಯ ತಾಳ ಎಪ್ಪ ತಕ್ಕ ತೈ, ಮಾವ ಅಂದ ಮಾಡಬೇಡ ನೀ ಬಟ್ಟ ಬಾಯಿ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ. ಏನಾದ್ರೂ ಬೇಡದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತ ನನ್ನ ಸೈ. ಮಾವ ಅಂದ ಮಾಡಬೇಡ ನೀ ಬಟ್ಟ ಬಾಯಿ, ಕುಣಿ ಬಾ ನನ್ನ ಜೋಡಿ ತಕ್ಕ ತೈ. ಹೊಡೆಯುವುದಕ್ಕ ಡ್ಯಾನ್ಸ್ ಸಿಕ್ಕೈತಿ ಚಾನ್ಸ್, ಹಗರೈತಿ ವಯಸ್ಸ, ಡಾನ್ಸ ಬಿಟ್ಟಂಗ ರೇಸ. ಸೊಟ್ಟ ಗಟ್ಟಿ ಕುಣಸ ಬಾದಾಮಿ ಪೀಸ, ನಿನ್ನ ಮೇಲೆ ಮನಸ ಕಾಣ್ತಾನ ಕನಸ, ವಯಸ್ಸ ಇದ್ದಾಗ ಮಾಡೋಣ ಬಾಸರಸ. ನಿನ್ನ ಗಿಚ್ಚ ಕುಣಿಯ ತಾಳ ಎಪ್ಪ ತಕ್ಕ ತೈ, ಮಾವ ಅಂದ ಬರ್ತ ತಾಳ ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ಅದು ಗೋಧಿ ಬಣ್ಣ ಜವಾರಿ ಹೆಣ್ಣ, ಬಿಡುದಿಲ್ಲ ನಿನ್ನ ಹೊತ್ತ ಹಿಡಿಸೇದಿನಲ್ಲ. ಹರಿಯದ ಯೌವನ ಮಲ್ಲಿಗೆ ಹೂವ, ಮಲ್ಲಿಗೆ ಹೂವಿನ ಪರಿಮಳ ನೀನ, ಯಾರು ಮುಟ್ಟಿದಂಗ ಕಾಣುದಿಲ್ಲ ಈ ಹೆಣ್ಣನ. ಏನಾಗಿದ್ದ ಕುಣಿಯ ತಾಳ ಎಪ್ಪ ತಕ್ಕ ಕೈ, ಮಾವ ಅಂದ ಬರ್ತ ತಾಳ ಮೈಗೆ ಮೈ, ಏಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ. ಲಾ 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 ಲಾ.
ಅಲ್ಲ, ಮಾತಾಡ್ಸಳು ಮಾತಾದೀನಿ, ಹಾದಿದಳು ಕುಣದಳು, ತುಮ್ಮನ ಒಯ್ ಬತ್ತಳಲ್ಲ ಆಕಿ.
ಈಕೆ ನನಗೆ ದಕ್ಕತಾಳಿಲ್ಲ ಯಾಂಬಲ.
ನೋದುನು ಗೌದ್ರ ಮನೆಗೆ ಹೋಗಿ ತಿಲಿಪಿನ ಮೊದಲು ಲೈನ್ ಓದಿನು, ಆಮೇಲೆ ಈಕಿನ ಓದಿನು. ಅತ್ತಾದ್ರೂ ನಂಬಂಗಿಲ್ಲಪ್ಪ ಈ ಹುಡುಗಿಯರ್ನ. ಅದಕ್ಕೆ ದೊಡ್ಡವ್ರ ಒಂದು ಮಾತು ಹೇಳ್ಯಾರ, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗಿಯರ್ ನಂಬರ್ ನಾವು.